ನೋಡಿ, ಬಾಳೆಯ ಮಕರಂದವನ್ನು ಹೀರುವಂತಹ ದುಂಬಿಗಳು, ಚಿಟ್ಟೆ, ಬಣ್ಣ ಬಣ್ಣದ ಚಿಟ್ಟೆ. ಬಾಳೆ ಮಕರಂದ ಕುಡಿಯೋದು ಅಷ್ಟು ಸುಲಭ ಅಲ್ಲ. ಬಾಳೆ ಹೂವಿನ ಮೇಲೆ ಒಂದೊಂದು ಪದರ ಇರುತ್ತೆ, ಆದರೆ ಪ್ರಕೃತಿ ತಾನೇ ಸಹಾಯ ಮಾಡುತ್ತೆ. ನೋಡಿ, ಕೆಳಗಡೆ ಬೀಳಿಸುತ್ತೆ, ತಾನೇ ತಾನಾಗಿ ಬಾಳೆಯ ಹೂವಿನ ಪಕ್ಕಳೆಗಳು ಬೀಳ್ತವೆ. ಆ ನಂತರ ಪತಂಗಗಳು ಹೀಗೆ ಬಾಳೆಯ ಹೂವಿನ ಮಕರಂದವನ್ನು ಕುಡಿತವೆ. ಹೀಗೆ ಎಂಥ ಅದ್ಭುತ ಪ್ರಕೃತಿ ವೈಚಿತ್ರ್ಯ ನೋಡಿ. ಸೊ ರೈತರಾಗಬೇಕು ಸ್ವಾಮಿ, ಪ್ರಕೃತಿಯ ಹತ್ತಿರ ನಿಂತು ನೋಡೋದಕ್ಕೆ ರೈತರಾಗಬೇಕು. ಕಳೆದ 1.5 ವರ್ಷಗಳ ಹಿಂದೆ ನಾಟಿ ಮಾಡಿದಂತಹ ಬಾಳೆ ಫಸಲು ಬಂದಿದೆ ನೋಡಿ. ಅಲ್ಲೊಂದು ಗೊನೆ ಇದೆ. ಈಗಾಗಲೇ 4-5 ಗೊನೆಗಳನ್ನು ಕಡಿದು ಉರುಳಿಸಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಏಲಕ್ಕಿ ಬಾಳೆ ಅಲ್ಲಿದೆ, ಹೀಗೆ ನೋಡಿ ಅಲ್ಲಿ ಕೂಡ ಇದೆ. ಸುಮಾರು 10ರಿಂದ 12 ಅಡಿ ಹತ್ತಿರ ಬೆಳೆಯುತ್ತೆ. ಈಗ ಮುಖ್ಯವಾಗಿ ನಾನು ತೋರ್ಸೋಕೆ ಹೊರಟಿದ್ದು ಬಾಳೆ ಹೂವಿನ ಮಕರಂದ ಹೀರ್ತಾ ಇರುವಂತಹ ಪತಂಗಗಳನ್ನು. ಅವುಗಳನ್ನ ನೋಡ್ಕೊಂಬಿಡಿ. ಇವೆಲ್ಲ ಬಹಳ ಅಪರೂಪದ ಒಂದು ವಿಡಿಯೋಗಳು. ಬಾಳೆಯ ಪತಂಗ, ಅದರ ಬಾಳೆಯ ಹೂವಿನ ಪಕಳೆಗಳನ್ನು ಹೀರ್ತಾ ಇರುವಂತಹ ನೋಡಿ ದುಂಬಿಗಳು ಹಾರಾಡ್ತಾ ಇದ್ದಾವೆ ನೋಡಿ, ಪತಂಗಗಳು. ಹೀಗೆ ಪ್ರಕೃತಿಗೆ ಸಮೀಪವಾಗಿದ್ದರೆ ನೀವು ಆರೋಗ್ಯವಾಗಿರ್ತೀರಿ. ಪ್ರಕೃತಿ ತನ್ನ ಸಮತೋಲನವನ್ನು ಕಾಪಾಡಿಕೊಂಡ್ರೆ ಇಡೀ ಭೂಮಿ ಆರೋಗ್ಯಕರವಾಗಿರುತ್ತೆ ಅಂತ ಹೇಳ್ತಾ, ಇಲ್ಲಿ ಸುಮಾರು ಅಡಿಕೆ ಗಿಡಗಳು, ಏಲಕ್ಕಿ ಗಿಡಗಳು, ಬಾಳೆ ಇವೆಲ್ಲವನ್ನು ನಾಟಿ ಮಾಡಿದ್ದೇನೆ. ಭಾಳ ಚೆನ್ನಾಗಿ ಬಂದಿದೆ ನೋಡಿ. ಏಲಕ್ಕಿ ಗಿಡ ಬಂದಿದೆ. ನಮ್ಮ ಪ್ರದೇಶದಲ್ಲಿ ಬೆಳೀತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಏಲಕ್ಕಿ ಗಿಡಗಳಲ್ಲಿ ಸಾಲಾಗಿ ಇದ್ದಾವೆ ನೋಡಿ. ಇಲ್ಲೊಂದು, ಇಲ್ಲಿ ಬಾಳೆ ಬಂದಿದೆ, ಇದನ್ನು ಕೂಡ ಕಡಿಬೇಕಾಗಿದೆ. ಒಟ್ಟಾರೆ ಪ್ರಕೃತಿಗೆ ಹತ್ತಿರವಾಗಿ ಬದುಕಿ ಅಂತ ಹೇಳ್ತಾ, ಹಾಗೆ ಉದ್ಯಮಿಗಳು ಮತ್ತು ಮೇಲ್ಸ್ತರದ ಜನರು ರೈತರಿಗೆ ಸಹಕಾರ ಆಗುವಂತೆ ನಡ್ಕೊಳ್ಳಿ, ರೈತೋತ್ಪನ್ನಗಳಿಗೆ ಒಳ್ಳೆ ಉತ್ತಮ ಬೆಲೆ ಬರುವಂತೆ ನೋಡ್ಕೊಳ್ಳಿ, ಮಧ್ಯದ ಏಜೆಂಟ್ಗಳನ್ನು ಅವಾಯ್ಡ್ ಮಾಡೋದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸರ್ಕಾರಗಳು ಯೋಚನೆ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ. ಗಂಗಾಧರ್ ಕರಿಕೆರೆ, Kalpataru Expressಗೋಸ್ಕರ ಈ ಒಂದು ವಿಡಿಯೋ.